ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಸ್ ವೀಕ್ಷಕರೇ, ಈ ವಿಷಯಕ್ಕೆ ಬರೋದಾದರೆ ನಿನ್ನೆಯ ಕಾಡಾನೆ ಕಾರ್ಯಾಚರಣೆಯಲ್ಲಿ ಕರಡಿ ಎಂಬ ಕಾಡಾನೆಯನ್ನು ಹಿಡಿಬೇಕಿತ್ತು. ಆದರೆ ಯಾವುದೋ ಒಂದು ಸಣ್ಣ ಕಾಡಾನೆಯನ್ನು ಹಿಡಿದಿದ್ದಾರಲ್ವ, ಯಾಕೆ ಕರಡಿ ಎಂಬ ಕಾಡಾನೆಯನ್ನು ಹಿಡಿಯಲಿಲ್ಲ ಅಂತ ಸಾಕಷ್ಟು ಕ್ವಶನ್ಸ್ಗಳು, ಸಂದೇಹಗಳು ನಿಮಗೆ ಸಾಮಾನ್ಯವಾಗಿ ತಲೆಯಲ್ಲಿ ಬಂದಿರುತ್ತವೆ. ಇದಕ್ಕೆಲ್ಲ ಉತ್ತರವನ್ನು ಕೊಡ್ತೀನಿ, ತಪ್ಪದೇ ಈ ವಿಡಿಯೋನ ಕೊನೆ ತನಕ ನೋಡಿ. ಎಸ್, ನಿನ್ನೆ ಕ್ಯಾಪ್ಟನ್ ಅಭಿಮನ್ಯು ಮತ್ತು ಗಜಪಡೆಯ ನೇತೃತ್ವದಲ್ಲಿ ಮೂರನೇ ಕಾಡಾನೆ ಆಪರೇಷನ್ ನಡೆದಿತ್ತು. ಅದು ಕರಡಿ ಎಂಬ ಕಾಡಾನೆಯನ್ನೇ ಸೆರೆ ಹಿಡಿಯಲಿಕ್ಕೆ ಹೋಗಿದ್ದು. ಆದರೆ ಕರಡಿ ಕಾಡಾನೆಯ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಈ ಕುಳ್ಳ ಎಂಬ ಪುಂಡಾನೆ ಕಾಣಿಸಿಕೊಳ್ಳುತ್ತದೆ. ಇದು ಕೂಡ ಅಲ್ಲಿಯ ಸುತ್ತಮುತ್ತಲಿನ ಜನರಿಗೆ ಬಹಳ ತೊಂದರೆಯನ್ನುಂಟು ಮಾಡುತ್ತಿತ್ತು. ಊರಿನ ಜನರ ಮನೆ ಹತ್ತಿರ ಹೋಗಿ ರಾತ್ರಿ ವೇಳೆಯಲ್ಲಿ ಮನೆಯ ಹೊರಗೆ ನಿಲ್ಲಿಸಿದಂತಹ ಬೈಕ್, ಕಾರ್ ಮತ್ತು ಇನ್ನಿತರೆ ವಾಹನಗಳನ್ನು ತಳ್ಳಿ ಬೀಳಿಸಿ ಹೋಗುತ್ತಿತ್ತು. ಹಾಗೆಯೇ ಅಲ್ಲಿನ ರೈತರ ಬೆಳೆಗಳನ್ನೆಲ್ಲ ನಾಶ ಮಾಡುತ್ತಿತ್ತು. ಹೀಗೆ ಇವೆಲ್ಲವೂ ಕಾರಣಾಂತರಗಳಿಂದ ಕರಡಿ ಕಾರ್ಯಾಚರಣೆ ನಡೆಸುವ ಸಂದರ್ಭದಲ್ಲಿ ಈ ಕುಳ್ಳ ಪುಂಡಾನೆ ಕಾಣಿಸಿಕೊಳ್ಳುತ್ತದೆ. ಇದನ್ನು ಹೀಗೆಯೇ ಬಿಟ್ಟರೆ ಇದು ಸಣ್ಣ ಕಾಡಾನೆ ಮುಂದೊಂದು ದಿನ ಹೆಮ್ಮರವಾಗಿ ಬೆಳೆದು ನಿಂತಾಗ ತೆಗೆದುಕೊಳ್ಳೋ ರಿಸ್ಕ್ಗಿಂತ ಈಗಲೇ ಇದನ್ನು ಸೆರೆ ಹಿಡಿದು ಪಳಗಿಸಿ ಸಾಕೋಣ ಎಂದು ಕೊನೆಯ ಗಳಿಗೆಯಲ್ಲಿ ನಿನ್ನೆಯ ಕರಡಿ ಕಾರ್ಯಾಚರಣೆಯನ್ನು ಒಂದೆರಡು ದಿನ ಮುಂದೆ ಹಾಕ್ತಾರೆ. ಒಂದೆರಡು ದಿನ ಮುಂದೆ ಹಾಕಿ ಈ ಸಣ್ಣ ಪುಂಡಾನೆಯನ್ನು ಸೆರೆ ಹಿಡಿಯುತ್ತಾರೆ. ಅಷ್ಟಕ್ಕೂ ಇದು ಇಲ್ಲಿಗೆ ಮುಗಿದಿಲ್ಲ. ಇವತ್ತು ಒಂದಿನ ಎಲ್ಲ ಆನೆಗಳು ವಿಶ್ರಾಂತಿ ಪಡೆದು ಮತ್ತೆ ಮುಂದಿನ ಆಪರೇಷನ್ ಕಾಡಾನೆ ಕರಡಿಯನ್ನು ಸೆರೆ ಹಿಡಿಯಲು ಕಾರ್ಯಾಚರಣೆ ಪ್ರಾರಂಭವಾಗುತ್ತೆ. ಅದರಲ್ಲೂ ಸಹ ಈ ಕರಡಿ ಕಾಡಾನೆ ಈಗಾಗಲೇ 4 ಜನಗಳನ್ನು ಕೊಂದಿದ್ದು ಇದೆ. ಮೊನ್ನೆ ತಾನೇ ಸ್ವಲ್ಪ ದಿನಗಳ ಹಿಂದೆ ವಸಂತ ಎಂಬ ವ್ಯಕ್ತಿಯನ್ನು ಕೂಡ ಕೊಂದಿದ್ದು ಇದೇ ಕರಡಿ ಎಂಬ ಕಾಡಾನೆ. ಇದು ಯಾವಾಗಲೂ ಮದವೇರಿಕೊಂಡೇ ಇರುತ್ತದೆ. ಹೀಗಾಗಿ ಬಹಳಷ್ಟು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ವಹಿಸಿಕೊಂಡು ಈಗ ಇರುವ ಗಜಪಡೆ, ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ ಯಾವುದೇ ತೊಂದರೆಗಳಾಗದೆ ನಾಳೆಯ ಕಾರ್ಯಾಚರಣೆ ಮಾಡಲು ಸಜ್ಜಾಗುತ್ತಿದ್ದಾರೆ. ಇವೆಲ್ಲ ಕಾರಣಾಂತರಗಳಿಂದ ನಿನ್ನೆ ಕರಡಿ ಎಂಬ ಕಾಡಾನೆಯನ್ನು ಸೆರೆ ಹಿಡಿದಿಲ್ಲ. ಆದರೆ ಮುಂದಿನ ಟಾರ್ಗೆಟ್ ಈಗ ಇದೇ ಕರಡಿ ಎಂಬ ಕಾಡಾನೆ. ನಿಮ್ಮ ಎಲ್ಲ ಸಂದೇಹಗಳಿಗೆ ಉತ್ತರ ಸಿಕ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಷಯವನ್ನು ಈಗಲೇ ಆದಷ್ಟು ಶೇರ್ ಮಾಡಲು ಪ್ರಯತ್ನ ಪಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.